ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಜಗತ್ತಿನಲ್ಲೇ ಈಗ ಪ್ರಸಿದ್ಧಿಯನ್ನು ಪಡೆದಿದೆ. ಜಗತ್ತಿನಾದ್ಯಂತ ಘಟಕಗಳನ್ನು ಸ್ಥಾಪಿಸಿ ತುಂಬ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದೆ. ನಮ್ಮ ಕಿನ್ನಿಗೋಳಿಯಲ್ಲಿ ನಲವತ್ತ ಮೂರನೇ ಘಟಕ ಆಗಿ ಒಂಬತ್ತು ತಾರೀಕಿಗೆ ಉದ್ಘಾಟನೆಗೊಳ್ಳಲಿದೆ. ಈ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಕಲಾವಿದರಿಗೋಸ್ಕರ ಉದಯ ಆದ ಒಂದು ಘಟಕ, ಒಂದು ಸಂಸ್ಥೆ. ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ಹತ್ತು ವರ್ಷದ ಮೊದಲು ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆ ಸಮಾರಂಭದಲ್ಲೂ ಕೂಡ ನಾನು ಭಾಗಿಯಾಗಿದ್ದೆ. ಹತ್ತು ವರ್ಷ ಪ್ರತಿ ವರ್ಷ ಕಾರ್ಯಕ್ರಮದಲ್ಲಿ ನಾನು ನಿರಂತರ ಭಾಗಿಯಾಗಿದ್ದೇನೆ. ನಾನು ಮುಂಬೈ ಘಟಕದ ಗೌರವಾಧ್ಯಕ್ಷನಾಗಿ, ಪ್ರಧಾನ ಘಟಕದ ಸಂಚಾಲಕನಾಗಿ, ನಾನು ಕಿನ್ನಿಗೋಳಿನವನೇ, ಈ ಊರಿನವನಾದ್ದರಿಂದ ಇಲ್ಲಿಯ ಕೂಡ ಗೌರವಾಧ್ಯಕ್ಷನಾಗಿ ನಮ್ಮ ಪುರುಷೋತ್ತಮ ಶೆಟ್ಟರ ಅಧ್ಯಕ್ಷತೆಯಲ್ಲಿ ಕಿನ್ನಿಗೋಳಿಯ ಎಲ್ಲ ಸಮ ಒಂಬತ್ತು ತಾರೀಕಿಗೆ ವಿಜೃಂಭಣೆಯಿಂದ ಶ್ರೀ ಕ್ಷೇತ್ರ ಕಟೀಲಿನ ಲಕ್ಷ್ಮೀನಾರಾಯಣ ಆಶೀರ್ವಾದದೊಂದಿಗೆ ನಮ್ಮ ಭುವನಾಭಿರಾಮ ಉಡುಪರ ಮಾರ್ಗದರ್ಶನದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿದೆ. ಮೇ ಮೂರು ಗಂಟೆಗೆ ಸರಿಯಾಗಿ ಯುಗಪುರುಷದಿಂದ ಸಂಭ್ರಮದ ಮೆರವಣಿಗೆಯೊಂದಿಗೆ ನಮ್ಮ ಕಿನ್ನಿಗೋಳಿಯ ಗಣೇಶೋತ್ಸವ ಮಂಟಪದ ಎದುರು ಕಾರ್ಯಕ್ರಮವು ನಡೆಯಲಿದೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಮಹಾದಾನಿಗಳಾದ ಕನ್ಯಾನ ಸದಾಶಿವ ಶೆಟ್ಟರು, ಶಶಿಧರ್ ಶೆಟ್ಟಿ ಬರೋಡ, ಕೆ ಎಂ ಶೆಟ್ಟರು, ಹಿರಿಯರಾದ ಹರಿಕೃಷ್ಣ ಪುನರೂರವರು, ಮಲ್ಲಿಕಾ ಯಶವಂತ ಶೆಟ್ಟರು, ಪಟ್ಲ ಫೌಂಡೇಶನ್ನ ಸ್ಥಾಪಕಾಧ್ಯಕ್ಷರಾದ ಸತೀಶ್ ಶೆಟ್ಟರು ಪಟ್ಲ ಅವರು, ಶ್ರೀ ಕ್ಷೇತ್ರ ಕಟೀಲಿನ ಲಕ್ಷ್ಮಣ ಆಸ್ರಣ್ಣರು, ಇಲ್ಲಿನ ಘಟಕದ ಎಲ್ಲ ಪದಾಧಿಕಾರಿಗಳು. ಸರಿಯಾಗಿ ಮೂರುವರೆ ಗಂಟೆಗೆ ನಾಟ್ ಗಾನ ಯಕ್ಷಗಾನ, ಐದು ಗಂಟೆಗೆ ಸಮಾರಂಭ ಸಮಾರಂಭ ನಡೆಯಲಿದೆ. ಸಭೆ ಈ ಸಭೆಯಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಗಣ್ಯರನ್ನು ಸನ್ಮಾನ ಮಾಡುವಂಥ ಕೆಲಸ ಅದಲ್ಲದೆ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ಪ್ರಮುಖ ಕಾರ್ಯಕ್ರಮ ಅಂದರೆ ಅಶಕ್ತರಿಗೆ ಸನ್ಮಾನ ಮಾಡುವುದು, ಗೌರವಿಸುವುದು, ಗೌರವಧನ ಕೊಡುವುದು, ಬೇರೆ ಬೇರೆ ವಿಧದ ಕಾರ್ಯಕ್ರಮಗಳು ನಡೆಯಲಿದೆ. ನಮಗೆಲ್ಲರಿಗೂ ಊರಿನವರಿಗೆ ಭಾರಿ ಸಂತೋಷ ಅಂದರೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕಿನ್ನಿಗೋಳಿಯಲ್ಲಿ ತಡವಾಗಿ ಸ್ಥಾಪನೆ ಆದರೂ ಭಾರಿ ಒಳ್ಳೆಯ ರೀತಿಯಿಂದ ಕೆಲಸ ಆಗ್ತಾ ಇದೆ. ಸಮಿತಿಯವರೆಲ್ಲರೂ ತುಂಬ ಉತ್ಸಾಹದಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಟ್ಲ ಫೌಂಡೇಶನ್ ಟ್ರಸ್ಟ್ ಹತ್ತು ವರ್ಷ ಸ್ಥಾಪನೆಯಾಗಿ ಆದರೂ ಸುಮಾರು ನೂರು ವರ್ಷದ ಕೆಲಸವನ್ನು ಈಗಾಗಲೇ ಮಾಡಿ ಪ್ರಸಿದ್ಧಿಯನ್ನು ಪಡೆದಿದೆ. ಮನೆ ಇಲ್ಲದವರ ಕಲಾವಿದರಿಗೆ ಮನೆ, ವೈದ್ಯಕೀಯ ನೆರವು, ಎಜುಕೇಷನ್ಗೆ, ಮದುವೆಗೆ ಎಲ್ಲ ರೀತಿಯಲ್ಲೂ ಈ ಸಂಸ್ಥೆ ಕೆಲಸವನ್ನು ಮಾಡ್ತಾ ಇದೆ. ನೆರವಿನಿಂದ ಕೋಟಿಗಿಂತಲೂ ಹೆಚ್ಚು ಸಮಾಜಮುಖಿ ಕೆಲಸಕ್ಕೆ ವಿನಿಯೋಗ ಆಗಿದೆ. ಹರೀಶ್ ಶೆಟ್ಟರು ಜಗತ್ತಿನಾದ್ಯಂತ ಪ್ರಸಿದ್ಧಿಯನ್ನು ಪಡೆದು ಯಕ್ಷಗಾನದ ಭಾಗವತರಾಗಿ ಇಷ್ಟು ದೊಡ್ಡ ಒಂದು ಕೆಲಸ ಮಾಡುವುದಂದರೆ ಅದು ಅಭಿನಂದನೀಯ. ಎಲ್ಲೇ ಹೋಗಲಿ, ನಮ್ಮ ಭಾರತ ದೇಶ ಬಿಟ್ಟು ಹೊರ ದೇಶದಲ್ಲೂ ಕೂಡ ಘಟಕವನ್ನು ಸ್ಥಾಪಿಸಿ ಇಂಥ ಒಂದು ಕೆಲಸವನ್ನು ಮಾಡೋದು, ಕಾರ್ಯವನ್ನು ಮಾಡುವುದಂದರೆ ಅದು ದೇವರ ಕಟೀಲ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಅನುಗ್ರಹ, ಪಾವಂಜೆಯ ಸುಬ್ರಹ್ಮಣ್ಯ ದೇವರ ಅನುಗ್ರಹ, ಹಾಗೆ ಊರಿನ ಪರವೂರಿನ ಎಲ್ಲ ಜನರ ಆಶೀರ್ವಾದ. ಈ ನಮ್ಮ ಯಕ್ಷಗಾನದ ಕಲಾವಿದರಿಗೆ ಅಲ್ಲ, ಎಲ್ಲ ನಾಟಕ ಕಲಾವಿದರಿಗೆ ಮತ್ತು ನಮ್ಮ ದೈವನರ್ತನದವರಿಗೆ, ತುಳು ನಾಡಿನ ಎಲ್ಲ ಕಲಾವಿದರಿಗೂ ಎಲ್ಲ ರೀತಿಯಲ್ಲೂ ಪ್ರಯೋಜನ ಆಗುವಂಥ ಕೆಲಸ ಆಗ್ತಾ ಇದೆ. ಈ ಈ ನಾಡ್ದು ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲರೂ ತನು ಮನ ಧನಗಳಿಂದ ಸಹಕರಿಸಿ ಈ ಘಟಕವನ್ನು ತುಂಬ ಸ್ಟ್ರಾಂಗ್ ಮಾಡಿ ಕೆಲಸ ಮಾಡುವಂತೆ ಎಲ್ಲರಿಗೂ ಸಹಕರಿಸಬೇಕಾಗಿ ನಾನು ಗೌರವಾಧ್ಯಕ್ಷನಾಗಿ, ಪಟ್ಲ ಫೌಂಡೇಶನ್ ಅಭಿಮಾನಿಯಾಗಿ ನಾನು ಎಲ್ಲರ ಹತ್ರ ವಿಜ್ಞಾಪನೆ ಮಾಡ್ತೀನಿ.
ಅಂತ ಚಿಂತನೆ ಬಂದಾಗ ನಾವೆಲ್ಲ ಸೇರಿ ನಮ್ಮ ಐಕಳ ಹರೀಶ್ ಶೆಟ್ಟಿಯವರ ಮಾರ್ಗದರ್ಶನ, ಐಕಳ ಹರೀಶ್ ಶೆಟ್ಟರು ಅದರಲ್ಲಿ ಇದ್ದಾರೆ ಅಂತ ಹೇಳಿದರೆ ಕಿನ್ನಿಗೋಳಿ ಅವರು ಆಗಿದ್ದುಕೊಂಡು ಈ ಘಟಕದ ಗೌರವಾಧ್ಯಕ್ಷರಾಗಿ ನಮಗೆ ಭಾಳ ಹೆಮ್ಮೆ ತರಿಸಿದೆ. ಪುರುಷೋತ್ತಮ ಶೆಟ್ಟಿ ಅಂತವರು, ಪೃಥ್ವಿರಾಜ್ ಆಚಾರ್ಯರಂಥವರು, ದಿವಾಕರ್ ಕರ್ಕೇರಂಥವರು, ದಿನೇಶ್ರವರು, ಸ್ವರಾಜ್ ಶೆಟ್ಟಿಯವರು, ಎಲ್ಲರೂ ಸ್ವರಾಜ್ ಶೆಟ್ಟಿಯವರು ಎಲ್ಲ ನಮ್ಮ ಸಮೃದ್ಧಿ ಹೋಟೆಲ್ನ ಮಾಲಕರು ಮತ್ತು ನಿಶಾಂತ್ ಶೆಟ್ಟಿಯವರು ಮತ್ತು ದೇವಿ ಪ್ರಸಾದ್ ಶೆಟ್ಟಿ ಇವೆಲ್ಲ ಒಟ್ಟು ಸೇರಿ ಒಂದು ಘಟಕವನ್ನು ಒಳ್ಳೆಯ ಉದ್ದೇಶದಿಂದ ಮಾಡಿದೆ. ಬಹುಶಃ ಯಕ್ಷಗಾನ ಕ್ಷೇತ್ರದಲ್ಲಿ ಬಹಳಷ್ಟು ಮಂದಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆದರೆ ಒಂದು ಫೌಂಡೇಶನನ್ನು ಆರಂಭಿಸಿ ತನ್ಮೂಲಕ ಯಕ್ಷಗಾನ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಇನ್ನಿತರ ಕ್ಷೇತ್ರದಲ್ಲಿ ಕೂಡ ತುಳುನಾಡಿನಲ್ಲಿ ದುಡಿಯುವಂಥ ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮ ಮಾಡುವಂಥದ್ದು ನಿಜವಾಗಿಯೂ ಪಟ್ಲ ಫೌಂಡೇಶನ್ ಯಶಸ್ವಿಯಾಗಿ ಹತ್ತು ವರ್ಷ ಸಾರ್ಥಕ ಸೇವೆಯನ್ನು ಸಲ್ಲಿಸುವಂತ ಹೇಳಿದ್ರೆ ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ನಿರಂತರವಾಗಿ ಈ ಸೇವೆ ಅಶಕ್ತರಿಗೆ, ಬಡವರಿಗೆ ಮನೆ ಕೊಡುವಂಥ ಕಾರ್ಯಕ್ರಮ, ಕಲಾವಿದರು ಅನಾರೋಗ್ಯದಲ್ಲಿದ್ದಾಗ ಅವರಿಗೆ ಒಂದು ಸಹಕಾರ ನೀಡುವಂಥ ಕಾರ್ಯಕ್ರಮ, ಬೇರೆ ಬೇರೆ ವಿದ್ಯಾಭ್ಯಾಸಕ್ಕೆ ನೀಡುವಂಥ ಸಹಕಾರ, ನಿಜವಾಗಿಯೂ ಅವಿಸ್ಮರಣೀಯವಾಗಿ ನಡೆಯುವಂಥ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಂಗಳೂರಿನಲ್ಲಿ ಅಲ್ಲಿ ಅವರ ವಾರ್ಷಿಕೋತ್ಸವವನ್ನು ಮಾಡುವಂಥ ಕಾರ್ಯಕ್ರಮ ನೋಡುವಾಗ ಇನ್ನಿತರ ಕಾರ್ಯಕ್ರಮಗಳಿಗೆ ಇದು ಮಾದರಿಯಾಗಿದೆ ಅಂತ ಹೇಳಿ ನಮ್ಮ ಸಂತೋಷ ಹೇಳ್ತಾ ಇದ್ದೇನೆ. ಅದೇ ಇಲ್ಲಿ ಯುಗ ಪುರುಷರಿಂದ ಬರುವಂತಹ ಮೆರವಣಿಗೆ, ಭಜನಾ ತಂಡದವರಿಗೆ ಬರುವಂಥ ಮೆರವಣಿಗೆ ಮೆರವಣಿಗೆ ಮೂರುವರೆ ಗಂಟೆಗೆ ಆರಂಭ ಆಗಿ ಆ ಬಳಿಕ ಅಲ್ಲಿ ನಾಟ್ಯ ವೈಭವದ ಗಾನ ವೈಭವದ ಕಾರ್ಯಕ್ರಮ ನಡೀತದೆ. ಐದು ಗಂಟೆಗೆ ಸಭಾ ಕಾರ್ಯಕ್ರಮ. ಈಗಾಗಲೇ ಐಕಳ ಹರೀಶ್ ಶೆಟ್ಟಿ ಗೌರವ ಅಧ್ಯಕ್ಷರಾಗಿದ್ದುಕೊಂಡು ಯಾವ ಎಲ್ಲ ಕಲಾವಿದರು, ಯಾರೆಲ್ಲ ಮುಖ್ಯಸ್ಥರು, ಪ್ರಮುಖರು ಭಾಗವಹಿಸ್ತಾರೆ ಎನ್ನುವಂಥ ವಿಚಾರವನ್ನು ಐಕಳ ಹರೀಶ್ ಶೆಟ್ಟರು ನಮ್ಮ ಸಹ ಇದರ ಪಟ್ಲ ಫೌಂಡೇಶನ್ ಅಧ್ಯಕ್ಷರಾಗಿದ್ದ ಪುರುಷೋತ್ತಮ ಶೆಟ್ಟರು ಈಗಾಗಲೇ ತಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಒಟ್ಟಿನ ಮೇಲೆ ಈ ಕಾರ್ಯಕ್ರಮದ ಬಗ್ಗೆ ಆ ದಿವಸ ನಡೆಯುವಂಥ ಯಕ್ಷಗಾನ ಬಯಲಾಟದ ಸೇವೆ ಕೂಡ ಇಲ್ಲಿದೆ. ನಮ್ಮ ಶರತ್ ಶೆಟ್ಟಿ ಹೇಳಿದಂತೆ ಏಳು ಮಂದಿ ಪಟ್ಲ ಫೌಂಡೇಶನ್ನ ಇಲ್ಲಿ ಟ್ರಸ್ಟಿಗಳಾಗಿ ಆಯ್ಕೆಯಾಗಿ ನಮ್ಮ ಕಿನ್ನಿಗೋಳಿ ಈ ಸಣ್ಣ ಊರಿಗೆ, ಸಾಂಸ್ಕೃತಿಕವಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುವಂಥ ಈ ಊರಿಗೆ ನಿಜವಾಗಿಯೂ ಏಳು ಮಂದಿ ಟ್ರಸ್ಟ್ ಸದಸ್ಯರಾಗಿರುವ ಆಗಿರುವುದು ಪಟ್ಲ ಫೌಂಡೇಶನ್ ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ ಅಂತ ಹೇಳಿ ನಾನು ಬಹಳ ಸಂತೋಷ ಹೇಳ್ತೇನೆ. ಕಿನ್ನಿಗೋಳಿ ಅಂತ ಈ ಘಟಕ ಮುಂದಕ್ಕೆ ಎಲ್ಲರ ಸಹಕಾರದೊಂದಿಗೆ, ಎಲ್ಲರ ಮಾರ್ಗದರ್ಶನದೊಂದಿಗೆ ನಮ್ಮ ಪುರುಷೋತ್ತಮ ಶೆಟ್ಟರವರು, ಪೃಥ್ವಿರಾಜ್ ಆಚಾರ್ಯ ಇವರೆಲ್ಲ ಒಟ್ಟು ಸೇರಿ ಒಳ್ಳೆಯ ರೀತಿಯ ಮಾರ್ಗದರ್ಶನಕ್ಕೆ ಈ ಪಟ್ಲ ಫೌಂಡೇಶನ್ ಖಂಡಿತವಾಗಿಯೂ ಒಂದು ವಿಶಿಷ್ಟ ರೀತಿಯ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಂಡು ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಲಿಕ್ಕೆ ಮಾಡ್ತಾ ಇದೆ ಅಂತ ಹೇಳಿ ಬಹಳ ಸಂತೋಷ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪಟ್ಲ ಸತೀಶ್ ಶೆಟ್ಟಿಯವರ ಈ ಒಂದು ಯಾವುದೊಂದು ನೇತೃತ್ವವನ್ನು ಅವರು ವಹಿಸಿಕೊಂಡು ಈ ಟ್ರಸ್ಟನ್ನು ಆರಂಭಿಸಿದ್ದಾರೆ. ಹಿರಿಯರ ಮಾರ್ಗದರ್ಶನದೊಂದಿಗೆ ಆ ಟ್ರಸ್ಟಿಗೆ ಎಲ್ಲ ರೀತಿಯ ಸಹಕಾರ ಪ್ರೋತ್ಸಾಹ ಕಿನ್ನಿಗೋಳಿ ಜನತೆ ಸದಾ ನೀಡ್ತಾ ಇದೆ. ಜೊತೆಗೆ ಪತ್ರಕರ್ತರು, ಮಾಧ್ಯಮ ಮಿತ್ರರು, ನೀವೆಲ್ಲ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಕಿನ್ನಿಗೋಳಿಯ ಘಟಕವನ್ನು ಸ್ಥಾಪಿಸಲು ನಮ್ಮೆಲ್ಲ ಎಲ್ಲ ರೀತಿ ಹಿರಿಯ ನಾಯಕ ಹಾಗೂ ಯುಗಪುರುಷದ ಭುವನಾಭಿರಾಮ ಉಡುಪ, ಇವತ್ತು ಭುವನಾಭಿರಾಮ ಉಡುಪ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ನಮಗೆ ಎಲ್ಲ ರೀತಿಯಲ್ಲಿಯೂ ಸಹಕರಿಸಿರುವಂತಹ ಸಮೃದ್ಧಿ ಹೋಟೆಲ್ನ ಮಾಲೀಕರಾದ ಶಿಬರೂರು ಸುರೇಶ್ ಶೆಟ್ಟಿ, ಇಲ್ಲಿ ಸಂಚಾಲಕತ್ವವನ್ನು ವಹಿಸಿಕೊಂಡು ಮುಂದುವರಿಸುವಂತಹ ಪೃಥ್ವಿರಾಜ್ ಆಚಾರ್ಯ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯ.
ನಮ್ಮ ಯಾವುದೇ ಕಾರ್ಯ.
ವಿಸ್ತರಣೆ ನೀಡಿ ಈ ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಗೊಳಿಸಿದಂಥ ನಮ್ಮ ಕಿನ್ನಿಗೋಳಿ ಘಟಕದ ಗೌರವ ಅಧ್ಯಕ್ಷರಾದಂಥ ಐಕಳ ಹರೀಶ್ ಶೆಟ್ಟಿ ಇವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಭುವನಾಭಿರಾಮ ಉಡುಪರಿದ್ದಾರೆ, ನಮ್ಮ ಘಟಕದ ಅಧ್ಯಕ್ಷರಾದಂಥ ಪುರುಷೋತ್ತಮ ಶೆಟ್ಟಿ ಅವರಿದ್ದಾರೆ, ಕೋಶಾಧಿಕಾರಿಯಾದಂಥ ಸುರೇಶ್ ಶೆಟ್ಟಿ ಅವರಿದ್ದಾರೆ. ಅದೇ ರೀತಿ ಸಂಚಾಲಕರಾದಂಥ ಪೃಥ್ವಿರಾಜ್ ಶೆಟ್ಟಿ, ಪೃಥ್ವಿರಾಜ್ ಆಚಾರ್ಯರವರು, ದಿನೇಶ್ ಆಚಾರ್ಯರವರು, ಅದೇ ರೀತಿ ಸುರೇಶ್ ಶೆಟ್ಟಿ ಅವರು ನಮ್ಮ ಇದ್ದು ಈ ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಅರ್ಪಿಸುತ್ತಾ ಪತ್ರಿಕಾಗೋಷ್ಠಿಯವರಿಗೂ ಕೂಡ ಈ ಕಾರ್ಯಕ್ರಮ.